ಪರ್ವತದ ಹತ್ತಿರ ನಿಂತು ಅದನ್ನು ನೋಡಿದರೆ ನಮ್ಮ ಅಹಂಕಾರ ಕಳೆಯುತ್ತದೆ. Standing near a mountain humbles our ego. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಒತ್ತಿ ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಮಣ್ಣು ಗಿಡವನ್ನು ಬೆಳೆಸುವ ಹಾಗೆ ಹೃದಯವು ಕನಸನ್ನು ಬೆಳೆಸುತ್ತದೆ. Just as soil grows a plant, the heart grows a dream. ಸಮುದ್ರದ ಆಳದಂತೆ ನಮ್ಮ ಜ್ಞಾನವು ಆಳವಾಗಿರಬೇಕು. The depth of wisdom should like an ocean's depth. ಒಂದು ಹಕ್ಕಿಯ ಮುಕ್ತ ಹಾರಾಟವು ಜೀವನದ ಒಂದು ರೂಪಕ. A bird's flight is a metaphor for a free life. ಮಾತನಾಡದ ಪ್ರಕೃತಿ ಮಾತುಗಳನ್ನು ಮೌನವಾಗಿ ಕಲಿಸುತ್ತದೆ. Speechless nature still teaches to speak silently. ಋತುಗಳಂತೆ ಬದುಕೂ ಸಹ ಬದಲಾಗುತ್ತಲೇ ಇರಬೇಕು. Life always keeps changing like the seasons. ಮರದ ಬೇರಿನಷ್ಟು ಗಟ್ಟಿಯಾದ ಆಂತರಿಕ ಶಕ್ತಿ ಇರಬೇಕು. We need inner strength as firm as a tree's roots. ಪರ್ವತದ ಸನ್ನಿಧಿಯಲ್ಲಿ ನಮಗೆ ನಿಜವಾದ ದೃಢತೆ ಲಭಿಸುತ್ತದೆ. The presence of mountains we find true stillness. ಬಿಸಿಲು, ಮಳೆ ಎರಡೂ ಜೈವಿಕ ಬೆಳವಣಿಗೆಗೆ ಅವಶ್ಯಕ. Both sunshine and rain are essential for growth. ಬೆಳಕು ಬರುವ ತನಕ ಕತ್ತಲನ್ನು ಸಹಿಸಲೇಬೇಕು. Darkness must be endured until the light arrives. ಪ್ರತಿ ಹೂವು ಬಿದ್ದು ಹೋದರೂ ಮರ ಮತ್ತೆ ಮತ್ತೆ ಹೂ ಬಿಡುತ್ತದೆ. Even when a flower falls, the tree blooms again. ಬಿಸಿಲಿನಲ್ಲಿ ನಿಂತ ಮರವೇ ಶಕ್ತಿಯ ನಿಜವಾದ ರೂಪ. A tree standing in the heat is a true form of strength. ಪ್ರಕೃತಿಯಲ್ಲಿರುವ ಶಾಂತಿ ಪ್ರತಿ ಆತ್ಮಕ್ಕೆ ದಾರಿದೀಪ. Peace in nature is a guiding light for the soul.
ಬಿಸಿಲಿನ ತಾಪದಿಂದ ಬೆಳೆದ ಬಣ್ಣವೇ ಹೆಚ್ಚು ಆಕರ್ಷಕ. Colours born from the sun's heat shine even bright and attractive. ಮಳೆಯ ಒಂದೊಂದು ಹನಿಯು ಧೈರ್ಯದ ಸಂಕೇತ. Every drop of rain is a symbol of courage. ಚಿಗುರುವ ಪ್ರತಿ ಎಲೆಯು ಹೊಸತರ ಆರಂಭವನ್ನು ಸೂಚಿಸುತ್ತದೆ. A budding leaf signifies a fresh beginning. ನದಿಯು ತನ್ನ ದಾರಿಯನ್ನು ತಾನೇ ಹುಡುಕಿಕೊಳ್ಳುತ್ತದೆ. ನಾವು ಹಾಗೆಯೇ ಆಗಬೇಕು. A river finds its own path. We should do the same. ಮರಗಳ ನೆರಳಿನಂತೆ ಇತರರಿಗೆ ಸಹಾಯ ಹಸ್ತ ನೀಡಬೇಕು. We must support to others just like trees shade. ಅರಳುವ ಪ್ರತಿ ಹೂವಿನಲ್ಲಿಯೂ ಸಹ ಒಂದು ನವಜೀವನದ ಸಂದೇಶ ಇದೆ. Every blooming flower carries a message of new life. ಪ್ರಕೃತಿಯ ಜೊತೆ ಕಾಲ ಕಳೆದವರು ಎಂದೆಂದೂ ಹೊಸತನ್ನು ಪಡೆಯುತ್ತಾರೆ. Those who spend time with nature get some special benefits. ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಒತ್ತಿ. ನಮಸ್ಕಾರ.